ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, AJ ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ನಾನು 21 ಡೇಸ್ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿದ್ದೆ ಅಂತ ಹೇಳಿದ್ದಲ್ವ, ಇವತ್ತು ಫೋರ್ತ್ ಡೇ. ಇವತ್ತು ನಿನ್ನೆ ಸಹ ನಾನು ಥರ್ಡ್ ಡೇ ಇರೋದ್ರಿಂದ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ರು ಸ್ವಲ್ಪ ಕೆಲವೊಂದು ಕಾರಣಗಳಿಂದ ಮಾಡಲಿಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಇವತ್ತು ಫೋರ್ತ್ ಡೇ. ನಾನು ಅಂದ್ಕೊಂಡಂಗೆ ತುಂಬ ಎಫೆಕ್ಟಿವ್ ಆಗಿತ್ತು. ಅದರಲ್ಲೂ ನಾನು ಕೆಲವು ಮಾರ್ನಿಂಗ್ ವರ್ಕೌಟ್ ಏನೂ ಮಾಡಲಿಕ್ಕೆ ಆಗಿರಲಿಲ್ಲ. ಯಾಕಪ್ಪ ಅಂದರೆ ನಮ್ಮ ಮನೆಯವರು ಸರ್ಪ್ರೈಸಾಗಿ ನನಗೆ ಒಂದು ಸಂಡೇ ಇರೋದ್ರಿಂದ, ಮತ್ತು ಮುಂಚೆ ಒಂದು ವಾರದಿಂದಲೂ ನಾವು ಮೊಬೈಲ್ ತೊಗೋಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಪಡ್ತಾಯಿದ್ವಿ. ಈಗ ನಮ್ಮ ಮನೆಯವರು ಸಹ ಶೂಟ್ ಮಾಡಲಿಕ್ಕೆ ಅಂತಲೇ, ಯೂಟ್ಯೂಬ್ ರನ್ ಮಾಡಲಿಕ್ಕೆ ಅಂತಲೇ ನನಗೊಂದು ಮೊಬೈಲ್ ಕೊಡಿಸ್ತಾ ಇದ್ದಾರೆ. ಬಟ್ EMI ಮೇಲೆ ಕೊಡಿಸ್ತಾ ಇರೋದು. ನಾನು ಅರ್ನಿಂಗ್ ಮಾಡಲೇಬೇಕು ಯೂಟ್ಯೂಬಿಂದ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಏನೇ ಮಾಡಿದರೂ ಫೈನಲಾಗಿ ಬರೋದು ದುಡ್ಡಿಂದು. ಈಗ ಕೆಲವು ಕಾರಣಾಂತರಗಳಿಂದ ಸಮಸ್ಯೆಗಳು ಇರ್ತವೆ. ಸೊ ಅದಕ್ಕೋಸ್ಕರ ಒಂದು ಏನೇನಿರುತ್ತೆ ನನ್ನ ರೊಟೀನ್ದು ಅದನ್ನು ವಿಡಿಯೋ ಜೊತೆಗೆ ಕೆಲವೊಂದು ನಾನು ಪಾರ್ಟ್ ಟೈಮ್ ವರ್ಕ್ ಮಾಡಬೇಕು ಅಂತಲೂ ಸಹ ಅಂದ್ಕೊಂಡಿದ್ದೀನಿ. ಮನೆ ಕೆಲಸದ ಜೊತೆಗೆ ನನ್ನ ಒಂದು ಡೈಲಿ ಲೈಫ್ ರೊಟೀನ್ ಜೊತೆಗೆ ಕೆಲವೊಂದು ಕೆಲಸಗಳನ್ನು ಸಹ ಮಾಡಬೇಕು ಅಂತ ಅಂದ್ಕೊಂಡಿರೋದು. ಇನ್ನೊಂದೇನಪ್ಪ ಅಂದರೆ, ಇನ್ನೊಂದು ಸಿಹಿ ಸುದ್ದಿ ಅಂತ ಅಂದರೆ, ನಾನು ಮುಂಚೆ ನ್ಯೂಸ್ ಚಾನಲಲ್ಲಿ ವರ್ಕ್ ಮಾಡ್ತಾ ಇರೋ ಸಂದರ್ಭದಲ್ಲಿ ಅಲ್ಲಿ ಫುಲ್ ಟೈಮ್ ಆಗಿ ವರ್ಕ್ ಮಾಡೋದಕ್ಕಿಂತ ಮುಂಚೆ ನಾನು ವಾಯ್ಸ್ ಓವರ್ ಅಷ್ಟೇ ಕೊಡ್ತಾಯಿದ್ದೆ. ಪಾರ್ಟ್ ಟೈಮ್ ಆಗಿ ಕಾಲೇಜ್ಗೆ ಹೋಗ್ಕೊಂತಾನೆ ವಾಯ್ಸ್ ಓವರ್ ಕೊಡ್ತಾಯಿದ್ದೆ. ಈಗ ಅಲ್ಲಿದ್ದಂತಹ ಪಾರ್ಟ್ನರ್ಶಿಪ್ ಮನೆ ಸರ್ ಜೊತೆ ಕೆಲಸ ಮಾಡಿದಂತಹ ಕೆಲವೊಂದಿಷ್ಟು ಸರ್ಗಳು ಅವರು ಈಗ ಹೊಸದಾಗಿ ಚಾನಲ್ ಓಪನ್ ಮಾಡ್ತಾಯಿದ್ದಾರೆ. ಪರ್ಸ್ನಲಾಗಿ ನನಗೆ ವಾಯ್ಸ್ ಓವರ್ ಕೊಡಲಿಕ್ಕೆ ಕಾಲ್ ಮಾಡಿದರು. ತುಂಬ ಖುಷಿ ಆಗ್ತಾಯಿದೆ. ಆ ಕ್ಷಣ ನಾನು ನೆನೆಸ್ಕೊಂಡ್ರೆ ಒಂಥರ ಏನೋ ಒಂಥರ, ಇಷ್ಟು ದಿನ ತುಂಬ ಸ್ಟ್ರಗಲ್ ಆಗ್ತಾಯಿತ್ತು. ಈಗ ಸ್ವಲ್ಪ ಎಲ್ಲೋ ಫೈನಾನ್ಷಿಯಲಿ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾಯಿದೆ. ಅದಕ್ಕೋಸ್ಕರ ಈಗ ನಾಳೆ ಓಪ್ನಿಂಗ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಅದಕ್ಕೂ ನ್ಯೂಸ್ಗೆ ಈಗ ನ್ಯೂಸ್ ಚಾನಲ್ ಹೊಸ್ದಾಗಿ ಓಪನ್ ಮಾಡಬೇಕಂದ್ರೆ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ, ಮತ್ತು ಸ್ಕ್ರಿಪ್ಟು ಸಹ ಮಾಡ್ಕೋಬೇಕಾಗುತ್ತೆ. ಏನಕ್ಕಪ್ಪ ಅಂದರೆ ಹೊಸ್ದಾಗಿ ನ್ಯೂಸ್ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಹೊಸ್ದಾಗಿ ನಾವು ಅದನ್ನು ಟೈಟಲ್ ಎಲ್ಲ ಕೊಟ್ಟು ಎಲ್ಲ ಮಾಡಬೇಕಾಗುತ್ತೆ. ಸೊ ತುಂಬ ಖುಷಿ ಆಗ್ತಿದೆ. ಇವತ್ತು ಸಹ ನನ್ನ ಮೊಬೈಲ್ ತೊಗೊಂಡಿರೋದ್ರಿಂದ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ, ತುಂಬಾ ಖುಷಿ ಆಗ್ತಾಯಿದೆ. ಇವತ್ತಿನ ನಾನು ಮಾರ್ನಿಂಗ್ ವರ್ಕೌಟ್ ಏನು ಮಾಡಲಿಲ್ಲ, ಮತ್ತು ಇನ್ನೇನು ಡೈಲಿ ರೊಟೀನ್ ಇರುತ್ತೋ. ನಿನ್ನೆ ನಾನು 3 ಡೇಸ್ ಏನು ವರ್ಕೌಟ್ ಜೊತೆಗೆ ನಾನು ಎಲ್ಲ ಕೆಲಸ ನಾನು ಮಾಡ್ತಾಯಿದ್ನೋ ಅದೇ ರೀತಿಯಾಗಿ ನಾನು ಇವತ್ತು ಸಹ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಎಲ್ಲ ಮಾಡಿದ್ದು, ಬಟ್ ವರ್ಕೌಟ್ ಒಂದು ಸ್ಕಿಪ್ ಆಗಿತ್ತು. ಅದನ್ನ ಈಗ ಈವ್ನಿಂಗಲ್ಲಿ ಮಾಡ್ತಾಯಿದ್ದೀನಿ. ಈವ್ನಿಂಗ್ ರೊಟೀನ್ನ ಇವತ್ತಿನ ಡೈಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ನನ್ನ ವೀಡಿಯೋನ ಮಿಸ್ ಮಾಡದೆ ಎಲ್ಲರೂ ನೋಡಿ.
ಮಾರ್ನಿಂಗ್ 5:30ಗೆ ಎದ್ದು ಫಸ್ಟು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡು ಅದಾದ ನಂತರದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಾದಾಮಿ ನೆನೆ ಇಟ್ಟಿದ್ದೆ. ಬಾದಾಮಿ ತಿಂದ್ಬಿಟ್ಟು ರೆಡಿಯಾಗಿ ನಮ್ಮ ಮನೆಯವ್ರ ಜೊತೆಗೆ ನಾನು ಹೊರಗಡೆ ಹೊರಟೆ. ತುಂಬಾ ಖುಷಿ ಆಯಿತು. ಮತ್ತು ಮೊಬೈಲ್ ಯಾವ ಥರ ತೊಗೊತೀನೋ ಏನೋ ಅಂತಂದು ಓಪೋ ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಈಗ ನಾನು ಲಾಸ್ಟ್ ಟೈಮ್ ನನ್ನ ಹತ್ರ ಫೋನ್ ಇದ್ದಿದ್ದು ಸಹ ಓಪೋನೇ, ಬಟ್ ಅದು ಸ್ವಲ್ಪ ಸ್ಟೋರೇಜ್ ಪ್ರಾಬ್ಲಮ್ ಆಗ್ತಾಯಿತ್ತು. ಇದು ಸಹ ಹಾಗೆ ಆಗುತ್ತೆ ಅಂದ್ಕೊಂಡಿದ್ದೆ. ಬಟ್ ಇದು ಕಾಸ್ಟ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ. ಈಗ ಫುಲ್ ಟ್ರೆಂಡಿಂಗಲ್ಲಿರೋದು ಈ ಮೊಬೈಲ್ ಅಂತೆಲ್ಲ ಹೇಳಿದ್ರು. ಸೊ ಅದಕ್ಕೋಸ್ಕರ ನನಗೆ ತುಂಬ ಖುಷಿ ಕೂಡ ಆಯಿತು. ಸ್ವಲ್ಪ ಎಲ್ಲೋ ಬೇಜಾರು ಕೂಡ ಆಯಿತು. ಯಾಕಂದರೆ ಮನೆಯವ್ರಿಗೆ ಮತ್ತು EMI ಮೇಲೆ ಅವ್ರು ಕಟ್ಟಲಿಕ್ಕೆ ಇದು ಮಾಡ್ತಾಯಿದ್ದೀನಿ. ಮನೆಯದು ಪ್ರಾಬ್ಲಮ್ ಅಂತ ಅಂದಾಗ ಏನೋ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಇದು ಒಂದು ಸಮಸ್ಯೆ ಆಯಿತು ಅನ್ನೋದು ಒಂದು ಕಡೆ ಆದರೆ, ನಾನೊಂದು ಏನಾದರೂ ಸಮಥಿಂಗ್ ಏನಾದರೂ ಒಂದು ಮಾಡಬೇಕು, ಯೂಟ್ಯೂಬ್ ರನ್ ಮಾಡಲೇಬೇಕು ಅನ್ನೋದೊಂದು ನನ್ನ ಮನಸ್ಥಿತಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಅವರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ನನಗೆ ತುಂಬ ಹೆಲ್ಪ್ ಮಾಡಿ ನನ್ನ ಫೈನಲಾಗಿ ನನ್ನ ಮೊಬೈಲ್ ಕೂಡ ಕೊಡಿಸಿದ್ರು.
ಇನ್ನು ಇದು ಯಾವ ಫೋನು ಅಂತಂದರೆ ಓಪೋ ಗೊತ್ತಿರುತ್ತೆ. ಇದು ಸಖತ್ತಾಗಿದೆ ಫೋನ್ ಮಾತ್ರ.
ತುಂಬ ಖುಷಿಯಾಗಿ ನಾವು ಹೊರಗಡೆ ಸಹ ಬಂದ್ವಿ.
ಓಪೋ ರೆನೋ 12 ಪ್ರೋ ಇದು ಫೋನು ತುಂಬ ಚೆನ್ನಾಗಿತ್ತು, ನನಗೇನು ತುಂಬಾ ಇಷ್ಟ ಆಯಿತು.
ಮತ್ತು ಅದಾದ ನಂತರದಲ್ಲಿ ನಮ್ಮ ಮನೆಯವ್ರು ನನಗೆ ಪಾರ್ಟಿ ಕೊಡಿಸು ಏನಾದರೂ ಅಂತ ಹೇಳಿದರು.
ಬಟ್ ಹೆವಿ ಕಾಸ್ಟ್ಲಿ ಆಯಿತು.
ಅದಕ್ಕೋಸ್ಕರ ನನ್ನ ಹತ್ರ ಇದ್ದಂಥ ಅಮೌಂಟಲ್ಲಿ ಅಡ್ಜಸ್ಟೇಬಲ್ ಮಾಡಿಬಿಟ್ಟು ಅವ್ರಿಗೆ ಎಗ್ ರೈಸು, ಬೇಬಿ ಕಾರ್ನು, ಮಂಚೂರಿ ಆಗಿರ್ಬೋದು, ಮತ್ತು ಖೋವಾ ಇದೆಲ್ಲ ಕೊಡಿಸ್ದೆ.
ಆದರೂ ನಮ್ಮ ಮನೆಯವರು ಓಕೆ ನೀನು ಯೂಟ್ಯೂಬ್ ಮಾಡ್ತಿದ್ದೀಯ ಅನ್ನೋ ಕಾರಣಕ್ಕೋಸ್ಕರ ನಾನು ಕೊಡಿಸ್ತಾ ಇದ್ದೀನಿ ಅಂತಂದು ಕೊಡಿಸಿದ್ರು. ಬಟ್ ಎಲ್ಲ ಅಮೌಂಟು ಅಟ್ ಎ ಟೈಮ್ ಏನು ಪೇ ಮಾಡಲಿಲ್ಲ, EMI ಮೇಲೆ ನಾನು ತೊಗೊಂಡಿರೋದು.
ತುಂಬಾ ಟೇಸ್ಟಿಯಾಗಿತ್ತು. ಇದು ವಿಜಯನಗರದಲ್ಲಿ ಚಾಟ್ ಸ್ಟ್ರೀಟ್ ಅಂತಲೇ ಫುಲ್ ಸಿಕ್ಕಾಪಟ್ಟೆ ಫೇಮಸ್ ಇದೆ.
ಫೈನಲಾಗಿ ಮೊಬೈಲ ತೊಗೊಂಡು ಎಲ್ಲ ಖುಷಿಯಾಗಿ ಬಂದ್ವಿ. ನಮ್ಮ ಮನೆಯವ್ರೇನೋ ಪಾರ್ಟಿ ಕೊಡಿಸು ಅಂತ ಹೇಳಿದ್ರು.
ಅಲ್ಲೋಗ್ಬಿಟ್ಟು ನಾವೆಲ್ಲ ಯಾವ್ದು ತಿನ್ನಬೇಕು ಯಾವುದಿಲ್ಲ ಅನ್ನೋ ಅಷ್ಟು ಕನ್ಫ್ಯೂಸ್ ಆಗಿಬಿಡ್ತೀವಿ.
ನನ್ನ ಕೈ ಇದ್ದಂಥ ಸ್ವಲ್ಪ ಅಮೌಂಟಿಂದ ನಾನು ನನಗೆ ಇಷ್ಟ ಆದಂತಹ ಹೊರಗಡೆ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡ್ವಿ.
ಅಷ್ಟು ಟೇಸ್ಟಿ ಟೇಸ್ಟಿಯಾಗಿರುತ್ತೆ ಅಲ್ಲಿ. ಆ ವಿಜಯನಗರ ಸ್ಟ್ರೀಟ್ ಫುಡ್ ಸ್ಟ್ರೀಟಲ್ಲಿ ತುಂಬಾ ಖುಷಿ ಆಯಿತು.
ತುಂಬಾ ಖುಷಿ ಇತ್ತು. ನಮ್ಮ ಮನೆಯವ್ರಿಗಂತೂ ಸಖತ್ತು ಇಷ್ಟ ಆಯಿತು.
ಫೈನಲಾಗಿ ಎಲ್ಲ ತಿಂದ್ಬಿಟ್ಟು ನಾವು ಸೀದಾ ಮನೆಗೆ ಬಂದ್ವಿ. ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತು ಈವ್ನಿಂಗ್ ಏನೇನು ಕೆಲಸ ಇರುತ್ತೋ ಎಲ್ಲ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಮತ್ತು ಕಸ ಗುಡಿಸ್ಬಿಟ್ಟು ಮತ್ತು ಬಾಗಿಲಿಗೆ ನೀರು ಹಾಕಿ ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಹಚ್ಚಿ ನಮ್ಮ ಮನೆಯವ್ರ ಜೊತೆಗೆ ಸ್ವಲ್ಪ ಹೊತ್ತು ಮಾತಾಡಿದೆ. ನಮ್ಮ ಮನೆಯವರಂತೂ ಫುಲ್ಲು ಏನೋ ಕೆಲಸದಲ್ಲಿ ಸಹ ಬ್ಯುಸಿ ಇದ್ದರು. ಅದ್ರ ಜೊತೆಗೆ ನಾನು ಕೆಲವೊಂದು ವಿಚಾರಗಳನ್ನ ಅವ್ರಿಗೆ ಕೇಳ್ತಾ ಇದ್ದೆ, ಹೇಗೆ ಏನು ಇದು EMI ಯಾವ ರೀತಿ ಕಟ್ಕೊಂಡು ಹೋಗೋದು ಏನು ಅಂತೆಲ್ಲ. ಮತ್ತು ಅದು ಮಾತಾಡಾದ್ಮೇಲೆ ಅವ್ರಿಗೇನೋ ಸ್ವಲ್ಪ ಫೋನ್ ಕಾಲ್ ಬಂತು ಅಂತ ಅವರು ಹೊರಗಡೆ ಹೋದರು. ನನಗೆ ಮಾರ್ನಿಂಗ್ ನಾನು ವರ್ಕೌಟ್ಸ್ ಏನು ಮಾಡಿರಲಿಲ್ವಲ್ಲ, ಸೊ ಅದಕ್ಕೋಸ್ಕರ ಮತ್ತು ಸ್ಕಿಪ್ ಮಾಡಿದರೆ ಅದು ಸರಿ ಅನಿಸಲ್ಲ ಅಂತಂದರೆ ನಾನು ಮಾರ್ನಿಂಗ್ ಮಾಡಿರಲಿಲ್ಲ, ಅದಕ್ಕೋಸ್ಕರನೇ ಈವ್ನಿಂಗೇ ಮಾಡೋಣ ಅಂದ್ಕೊಂಡು ನಾನು ಈವ್ನಿಂಗು ಒಂದು 20 ಮಿನಿಟ್ಸ್ ವರ್ಕೌಟ್ ಮಾಡಿದೆ. ಹಾಫ್ ಆನ್ ಅವರ್ ಅಂತೂ ಆಗಲಿಲ್ಲ. ಸ್ವಲ್ಪ ನಾ ಯಾವಾಗಲೂ ಮಾರ್ನಿಂಗೇ ಮಾಡ್ತಾ ಇದ್ದಿದ್ದಲ್ಲ ವರ್ಕೌಟ್ಸ್ ಎಲ್ಲ, ಈಗ ಈವ್ನಿಂಗು ಅಂದ ತಕ್ಷಣ ಏನೋ ಅದು ಸ್ವಲ್ಪ ನನಗೆ ಅಡ್ಜಸ್ಟ್ ಆಗ್ತಾಯಿರಲಿಲ್ಲ. ಫೈನಲಾಗಿ ನಾನು ವರ್ಕೌಟ್ ಎಲ್ಲ ಮುಗಿಸ್ಕೊಂಡೆ. ಮತ್ತು ನಮ್ಮ ಮನೆಯವ್ರು ಬಂದರು. ಸೊ ಅವ್ರ ಜೊತೆ ಕೂತ್ಕೊಂಡು ಮಾತಾಡೋದೇ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಅವ್ರು ಇನ್ನೇ ನನಗೆ ಫುಲ್ ಶಾಕಿಂಗಾಗಿ ಲೇಟಾಗಿ ಬಂದರು ಅಂತ ನಾನು ತುಂಬ ಕೋಪ ಮಾಡ್ಕೊಂಡಿದ್ದೆ. ಅದಕ್ಕೋಸ್ಕರ ಅವ್ರು ಮೀಟಿಂಗ್ ಇತ್ತು ಅಂತ ಹೇಳಿದರು. ಮೀಟಿಂಗ್ ಮುಗಿಸ್ಕೊಂಡು 10 ಓ ಕ್ಲಾಕಿಗೆ ಬಂದಿದ್ದರು. ಜೊತೆಗೆ ಚಾಕ್ಲೇಟ್ಸ್ ಎಲ್ಲ ತೊಗೊಂಬಂದಿದ್ರು. ಇವತ್ತು ಆ ಚಾಕ್ಲೇಟ್ಸ್ ನಾನು ನಿನ್ನೆ ಏನೂ ತಿಂದಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಅವ್ರ ಜೊತೆ ತಿನ್ಕೊತ ಮಾತಾಡ್ತಾಯಿದ್ವಿ. ಆಮೇಲೆ ಫೈನಲಾಗಿ ಊಟ ಎಲ್ಲ ಮಾಡ್ಕೊಂಡು ಅವ್ರು ಮಲ್ಕೊಂಡ್ರು, ಸುಸ್ತಾಗಿದೆ ಅಂತ. ನಾನು ಸಹ ಸ್ವಲ್ಪ ಸ್ಕ್ರಿಪ್ಟು ಬರೆಯೋದಿತ್ತಲ್ವ, ಅದಕ್ಕೋಸ್ಕರ ಸ್ಕ್ರಿಪ್ಟ್ನೆಲ್ಲ ಬರೀಲಿಕ್ಕೆ 1 ಅವರಿಂದ ಟ್ರೈ ಮಾಡಿದೆ. ಫೈನಲಾಗಿ ಬಂತು. ನಮ್ಮ ಮನೆಯವ್ರು ಸಹ ಸ್ವಲ್ಪ ಎಮೋಷ್ನಲ್ ಆಗ್ತಾಯಿದ್ರು. ಆಮೇಲೆ ಎದ್ದರು, ತಲೆನೋವ್ತಿತ್ತು ಅಂತ ಮಲಗಿದ್ರು. ಅದಾದ ನಂತರ ಎದ್ಬಿಟ್ಟು ಸ್ವಲ್ಪ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡಿದ್ದು. ಅದೇನೋ ಎಮೋಷ್ನಲ್ ಆಗಿ ತುಂಬ ಅತ್ಬಿಟ್ರು. ನನಗೆ ತುಂಬಾ ಬೇಜಾರಾಗೋಗ್ಬಿಡ್ತು.
ಟೈಮಾಗಿ ಒಂದು ವರ್ಕ್ ಸಿಕ್ಕಿದೆ ಅಂತಂದು. ಮುಂಚೆ ನಮ್ಮ ಸರ್
ಜೊತೆ ಕೆಲಸ ಮಾಡ್ತಿದ್ದಾರೋ ಅವರು ನಮ್ಮ ಕೊಲೀಗೆ ಸಹ. ಅವರೀಗ ಬೇರೆ ನ್ಯೂಸ್ ಚಾನಲ್ನ ಓಪನ್ ಮಾಡಿರೋದ್ರಿಂದ ಅದಕ್ಕೆ ಒಂದು ಪ್ರೋಮೋಗೆ ಒಂದು ಸ್ಕ್ರಿಪ್ಟ್ ಮಾಡಬೇಕಿತ್ತು. ಫೈನಲಾಗಿ 1 ಅವರ್ ಮೇಲೆ ಕುತ್ಕೊಂಡು ಏನೋ ಸರ್ಕಸ್ ಮಾಡಿ ಗ್ಯಾಪ್ ಆಗಿಬಿಟ್ಟಿದ್ದಲ್ಲ, 2 ಮಂತ್ಸ್ ಗ್ಯಾಪ್ ಆಗಿಬಿಟ್ಟಿತ್ತು. ಅದಕ್ಕೆ ಎಷ್ಟು ಫೈನಲಾಗಿ ಏನೇನೋ ಸರ್ಕಸ್ ಮಾಡಿ ಬರೆದಿರುವಂಥದ್ದು ಕೊನೆಯದಾಗಿ ಅದು ನಾನು ಓದ್ತಿದ್ದೀನಿ ನಾನು ನಿಮ್ಮ ಮುಂದೆ. ಸಾರ್ವಜನಿಕರ ಕೂಗಿಗೆ ಧ್ವನಿಯಾಗಲಿದೆ ಕನ್ನಡದ ಮತ್ತೊಂದು ಸುದ್ದಿವಾಹಿನಿ. ಸುದ್ದಿಯ ಸ್ಪಷ್ಟತೆ, ವಸ್ತುನಿಷ್ಠತೆ, ಸಮಯದ ಪರಿಪಾಲನೆಗೆ ಮುಂದಾಗಲಿದೆ ವೇಗ ನ್ಯೂಸ್ ಕನ್ನಡ. ಸುದ್ದಿಯ ಪತ್ತೆದಾರಿ ಕೆಲಸ ನಮ್ಮದು, ಆದರೆ ಅದರ ಫಲ ನಿಮ್ಮದು. ಇನ್ನು ಮುಂದೆ ಅತಿ ವೇಗದಲ್ಲಿ ಸುದ್ದಿ ಪ್ರಸಾರ ಮಾಡಲು ಬರುತ್ತಿದೆ ವೇಗ ನ್ಯೂಸ್ ಕನ್ನಡ. ಶರವೇಗದ ಸುದ್ದಿ ಮಾಧ್ಯಮ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ. ಫೈನಲ್ ಆಗಿ ಪ್ರೋಮೋ ಕಳಿಸಿದೆ ನಾನು ಸ್ಕ್ರಿಪ್ಟು ಸರ್ಗೆ. ಅವರು ಸಹ ಓಕೆ ಅಂತ ಅಂದರು. ತುಂಬ ಖುಷಿ ಆಗ್ತಿದೆ. ಟೈಮ್ ಆಲ್ರೆಡಿ ಆಗೋಗಿದೆ, ಅದಕ್ಕೋಸ್ಕರ ಕೆಲವೊಂದು ಟೈಮ್ಗೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕಾಗುತ್ತೆ. ಅದಾಗಿ ಆ ಮಾರ್ನಿಂಗ್ ರೂಟೀನ್ದು ಸ್ವಲ್ಪ ನನಗೆ ಕಾನ್ಸಂಟ್ರೇಷನ್ ಮಾಡಲಿಕ್ಕಾಗಿಲ್ಲ. ಸೊ ಬಟ್ ಏನಾಗಬೇಕು, ಇವತ್ತಿನ ಡೇಲಿ ಏನೇನು ಆಗಬೇಕು ಆ ಡೇ ನನಗೆ ಮುಗಿದೆ. ಫೋರ್ತ್ ಡೇ ಸ್ವಲ್ಪ ಇರ್ಸು ಮುರ್ಸು ಆಯಿತು. ಬಟ್ ಫೈನಲಾಗಿ ನಾನು ಏನೇನು ಮಾಡ್ಕೋಬೇಕು ಅಂದ್ಕೊಂಡು ಅದೆಲ್ಲ ಮಾಡಿದ್ದೀನಿ. ಸ್ವಲ್ಪ ತುಂಬ ದಿನ ಆದಮೇಲೆ ನಮ್ಮ ಮನೆಯವ್ರ ಜೊತೆ ನಾವು ಔಟ್ಸೈಡ್ ಹೋಗಿದ್ದು, ಊರಿಗೆ ಅದು ನಾರ್ಮಲಾಗಿ ಊರಿಗೆ ಹೋಗಿದ್ದು. ಅದಾದಮೇಲೆ ಈಗ ಬೆಂಗಳೂರಲ್ಲಿ ತುಂಬ ದಿನ ಆದಮೇಲೆ ಹೋಗಿದ್ದೆ, ತುಂಬ ಖುಷಿ ಆಗ್ತಿದೆ. ಅದಕ್ಕೋಸ್ಕರ ಸ್ವಲ್ಪ ವೀಡಿಯೋಸ್ ಎಲ್ಲ ಜಾಸ್ತಿ ಮಾಡೋಕ್ಕಾಗಿಲ್ಲ. ಕೆಲವೊಂದು ವೀಡಿಯೋ ಮಾಡಿದ್ರು ಸಹ ಅದು ವೀಡಿಯೋ ಫುಲ್ ಆಗಿಲ್ಲ, ಮೊಬೈಲ್ ಪ್ರಾಬ್ಲಮ್ಮು. ಸೊ ನೋಡಿ, ನನ್ನ ಮೊಬೈಲ್, ಹಳೆ ಮೊಬೈಲ್ ಎಲ್ಲ ಒಡೆದೋಗ್ಬಿಟ್ಟಿದೆ, ಕಾಣಿಸ್ತಿರ್ಬೋದು ನಿಮಗೆ.
ಸೊ ಇದಾಗಿತ್ತು ನನ್ನ 21 ಡೇಸ್ ಚಾಲೆಂಜ್ನ ಫೋರ್ತ್ ಡೇನ ಎಫೆಕ್ಟಿವ್ ಡೇ ಅಂತ ನಾನು ಭಾವಿಸ್ತೀನಿ. ನನಗೆ ತುಂಬ ಖುಷಿ ಇದೆ, ತುಂಬ ಎಕ್ಸೈಟ್ಮೆಂಟ್ ಇದೆ. ಹೊಸ ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡಿರೋದು ಇನ್ನೂ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತು ನಾಳಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.